ಈ ತಾಲೂಕಿನ ತ್ರಿವೇಣಿ ಸಂಗಮ ಅಂತ ಜಾತ್ರೆ ಹೆಸರಾಗಿ ರಾಮಲಿಂಗೇಶ್ವರ ಆವಣಿ ಜಾತ್ರೆಯನ್ನ ತುಂಬಾ ಪ್ರತಿಷ್ಠಿತಿಯಾಗಿ, ಜವಾಬ್ದಾರಿಯಾಗಿ ಜಾತ್ರೆಯನ್ನು ನೆರವೇರಿಸ್ತಕ್ಕಂಥ ಕರ್ತವ್ಯ ರಾಮಲಿಂಗೇಶ್ವರ ನನಗೆ ಕೊಟ್ಟಿದ್ದಾನೆ. ಇಡೀ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ಸುಮಾರು 8 ದಿವಸಗಳಿಂದ ಯಾರಿಗೂ ಏನು ತೊಂದರೆ ಆಗದಂಗೆ, ಯಾವ ಹೆಣ್ಮಕ್ಳಿಗೂ ತೊಂದರೆ ಆಗದಂಗೆ ಈ ಜಾತ್ರೆ ನೆರವೇರಿಸ್ಕೊಂಡ್ ಬಂದಿದ್ವಿ. ಇವತ್ತಿನ ಕೊನೆ ದಿವಸ, ಪಲ್ಲಕ್ಕಿ ಕೊನೆ ದಿವಸ, ನಾವೆಲ್ಲ ಸೇರಿ ನಿಮ್ಮನ್ನ ಉದ್ದೇಶಿಸಿ ನಿಮ್ಮನ್ನ ಮನರಂಜನೆ ಮಾಡಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಯಾವ ಉದ್ದೇಶದಿಂದ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮೆಲ್ಲ ಗೊತ್ತಿದೆ. ಬಹುಶಃ ನಾನು ಸಾಕಷ್ಟು ವಿಚಾರದಲ್ಲಿ ಹೇಳ್ಕೊಂಡ್ ಬರ್ತಾ ಇರ್ತೀನಿ. ಜಾತ್ರೆ ವಿಚಾರದಲ್ಲಿ, ದೇವ್ರ ವಿಚಾರದಲ್ಲಿ ರಾಜಕಾರಣ ಮಾಡಬೇಡಿ, ರಾಜಕಾರಣ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ. ಈ ಕಾರ್ಯಕ್ರಮ ಉದ್ದೇಶಪೂರ್ವಕವಾಗಿ ಸಕ್ಸಸ್ ಆಗ್ಬಾರ್ದು ಅಂತ ಕೆಲವು ಪಕ್ಷದವರಿಗೆ ಇದೆ ಅನ್ನೋದು ನನಗೆ ಗೊತ್ತು. ಅದರಿಂದನೇ ಏನೇನು ಮಾಡ್ತಿದ್ರಿ ಅಂತ ನಮಗೆ ಗೊತ್ತು. ಆ ರಾಮಲಿಂಗೇಶ್ವರ ತಮ್ಮೆಲ್ಲರಿಗೂ, ನಿಮಗೂ ಕೂಡ ಆ ದುರುದ್ದೇಶದಿಂದ ಒಳ್ಳೇದು ಮಾಡಲಿ. ಇವತ್ತು ಏನಿವತ್ತು ಈ ಇಲಾಖೆ, ಪೊಲೀಸ್ ಇಲಾಖೆ ಸುಮಾರು 8 ದಿವಸಗಳಿಂದ ಮನೆ ಮಠನ ಬಿಟ್ಟು ಈ ಒಂದು ಜಾತ್ರೆ ಸಕ್ಸಸ್ ಮಾಡಿದ್ದೀರಿ. ಇವತ್ತು ನಮ್ಮ ಲೋಕಲ್ ಇರ್ಬೋದು, ಸಾಕಷ್ಟು ಜನ ಲೋಕಲ್ ನಮ್ಮ ಆವಣಿ ಗ್ರಾಮಸ್ಥರು, ಆವಣಿ ಲೀಡರ್ಸು, ನಮ್ಮೆಲ್ಲ ಲೀಡರ್ಸು ಕಷ್ಟ ಬಿದ್ದು, ಅವಣಿ ಬಾಬು ಅವರು, ಲಕ್ಷ್ಮೀ ಪಿ ಅವರು, ಈ ಲೋಕಲ್ ಲೀಡರ್ಸು ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದೀರಿ. ಖಂಡಿತವಾಗ್ಲಿ ಆ ಜನರ ಆಶೀರ್ವಾದ ನಿಮ್ಮ ಮೇಲೆ ಖಂಡಿತ ಇರ್ತದೆ. ಕಷ್ಟ ಬಿದ್ದನ್ನ ದೇವರು ಯಾವತ್ತೂ ನಿಮಗೆ ಕೈ ಬಿಡಲ್ಲ. ಮುಂದಿನ ದಿವಸ ರಾಮಲಿಂಗೇಶ್ವರ ಒಳ್ಳೇದ್ ಮಾಡ್ಲಿ, ಜೊತೆಗೆ ಒಳ್ಳೇದ ಮಾಡ್ಲಿ ಅಂತ ನಂಬಿಕೆ ನನಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಜನಕ್ಕೂ ಒಂದ್ಸುತ್ತ ತಾಲೂಕಿನ ಅಭಿವೃದ್ಧಿಗೆ ನಾವು ಶ್ರಮಿಸೋಣ. ಬೇರೊಂದು ರಾಜಕಾರಣ ಮಾಡೋದು ಬೇಡ. ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಯಾವ ನಂಬಿಕೆಯಿಂದ ನಮಗೆ ವೋಟ್ ಕೊಟ್ಟಿದ್ದೀರಿ, ಅದನ್ನ ಉಳಿಸ್ಕೊಂತೀವಿ. ಮುಂದಿನ ದಿವಸ ಟಾಸ್ಕ್ ತುಂಬಾ ಅದ್ದೂರಿಯಾಗಿದೆ. ಈಗಾಗಲೇ ರಥ ಕೆಟ್ಟಿದೆ. ಇನ್ನು 15 ದಿವಸ ಒಳಗಡೆ, ಒಂದು ತಿಂಗಳ ಒಳಗಡೆ ಆ ರಥನ ಡೆಮಾಲಿಷ್ ಮಾಡಿ ಹೊಸ ರಥನ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಇಲ್ಲಿ ಹೊತ್ಕೊಂತ ಇದ್ದೀನಿ ಅಂತ ಹೇಳ್ತಾ, ಮುಂದಿನ ದಿವಸ ಹೊಸ ರಥ ಮಾಡಿ ಮುಂದೆ ಬಂದಿರತಕ್ಕಂಥ ಮುಂಬರುವ ಹಬ್ಬನ ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡ ಅಂತ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಒಳ್ಳೇದು ಮಾಡ್ಲಿ ನಿಮ್ಗೆ ಅಂತ ಹೇಳ್ತಾ, ಬಹುಶಃ ಪೊಲೀಸ್ ಇಲಾಖೆ ಕೂಡ ಮತ್ತೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಪೊಲೀಸ್ ಇಲಾಖೆ ಬಗ್ಗೆ 8 ದಿವಸದಿಂದ ಕೂಡ ಅವರ ಮನೆ ಮಠನ ಬಿಟ್ಟು ಬಹುಶಃ ಒಂದು ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮ ಸಕ್ಸಸ್ ಮಾಡಿದ್ದಾರೆ. ಯಾವುದೋ ಒಂದು ಕಳ್ತನ ಆಗದೆ ಒಂದು ಒಂದು ಜವಾಬ್ದಾರಿನ ವಹಿಸಿಕೊಂಡು ದೊಡ್ಡ ಮಟ್ಟಕ್ಕೆ ಮಾಡಿದಿರಿ. ಈ ರಾಮಲಿಂಗೇಶ್ವರ ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಲೀಡರ್ಸ್ಗೂ, ಎಲ್ಲ ನನ್ನ ನಾಯಕರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಈಗಾಗಲೇ ನೀವು ಕಾರ್ಯಕ್ರಮ ನೋಡ್ಲಿಕ್ಕೆ ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀರಾ. ನನಗೂ ಕೂಡ ನಾಳೆ ಬೆಳಗ್ಗೆ ಸೆಷನ್ ಇದೆ, ಇಲ್ಲಿಂದ ಹೊರಡಬೇಕು. ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಮಾತು ಮುಗಿಸಿಂದ ಹೊರಡ್ತಾ ಇದ್ದೀನಿ.